ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ನೀವು ಕೇಳಿರುವಂತಹ ಪ್ರಶ್ನೆ, ಗುರುಗಳೇ, ನಮ್ಮ ಇಷ್ಟ ಬಂದಂಗೆ ಬದುಕೋದಕ್ಕೆ ಯಾಕೆ ಬಿಡೋದಿಲ್ಲ ಮನೆಯಲ್ಲಿ? ಮನೆಯಲ್ಲಿ ಅಂತಲ್ಲ, ಸ್ನೇಹಿತರಾಗಿರಬಹುದು, ಹೊರಗಡೆ ಸಮಾಜದವರು ಆಗಿರಬಹುದು, ಬಂಧು ಬಳಗದವರು, ನೆರೆಹೊರೆಯವರು. ನನಗೇನೋ ಇಷ್ಟ ಇರುತ್ತೆ, ಆದರೆ ಅದನ್ನು ಮಾಡಬೇಡ, ಇದನ್ನೇ ಮಾಡು ಅಂತ ಹೇಳ್ತಾರೆ. ನನಗಿಷ್ಟ ಇರೋದನ್ನು ಮಾಡೋದು ಹೇಗೆ? ಅವ್ರಿಗೆ ಅವ್ರು ಹೇಳಿದ್ದನ್ನು ಮಾಡದೇ ಇರೋದು ಹೇಗೆ? ಎರಡನ್ನೂ ದಯಮಾಡಿ ತಿಳಿಸಿ ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಪ್ರತಿಯೊಬ್ಬ ಮನುಷ್ಯ ಬಯಸೋದು ಏನನ್ನ ಅಂತಂದರೆ, ಮನುಷ್ಯ ಮಾತ್ರ ಅಲ್ಲ, ಎಲ್ಲ ಜೀವಿಗಳು ಕೂಡ ಬಯಸೋದೇನು ಅಂತಂದರೆ ಸ್ವತಂತ್ರವನ್ನು. ಎಲ್ಲ ಜೀವಿಗಳಿಗೂ, ಎಲ್ಲ ಮಾನವನಿಗೂ ಮೊದಲು ಬೇಕಾಗಿರೋದು ಸ್ವತಂತ್ರ. ಎರಡನೆಯದು ಪ್ರೀತಿ. ಊಟ, ಬಟ್ಟೆ, ಸೂರು ಬಿಟ್ಟು ಈ ಮೂಲ ವಸ್ತುಗಳಲ್ಲಿ ಊಟ, ಬಟ್ಟೆ, ಸೂರು ಬೇಸಿಕ್ ನೀಡ್ಸ್, ಅದು ಪ್ರತಿಯೊಬ್ಬ ಮನುಷ್ಯನಿಗೆ ಬೇಕೇ ಬೇಕು. ಅದ್ರ ಜೊತೆಗೆ ಅವನು ಬಯಸೋದು ಒಂದು ಸ್ವತಂತ್ರ, ಎರಡು ಪ್ರೀತಿ. ಆದ್ದರಿಂದ ಯಾರ್ಯಾರು ಸ್ವತಂತ್ರವಾಗಿರೋದಕ್ಕೆ ಬಯಸ್ತಾರೆ ಅವರೆಲ್ಲರೂ ಕೂಡ ಸ್ವತಂತ್ರವಾಗಿ ಇರಬಹುದು. ಯಾರ್ಯಾರಿಗೆ ಪ್ರೀತಿ ಬೇಕು ಅವರೆಲ್ಲರೂ ಪ್ರೀತಿ ಕೊಟ್ಟರೆ ಮಾತ್ರ ಪ್ರೀತಿ ಸಿಗುತ್ತೆ. ಪ್ರೀತಿ ಕೊಡದೇನೆ ಪ್ರೀತಿ ನಿಮಗೆ ಸಿಗೋದಿಲ್ಲ. ಪ್ರೀತಿ ಕೊಟ್ಟರೂ ಬೇಕಾದರೆ ಸಿಗದೇನೆ ಇರಬಹುದು, ಆದರೆ ಪ್ರೀತಿ ಕೊಡದೇನೆ ಪ್ರೀತಿ ಬಯಸೋದು ಬಹಳ ಬಹಳ ಅಜ್ಞಾನತನ, ದಡ್ಡತನ, ಮೂರ್ಖತನ. ನಿಮಗೆ ನನಗೇನಿಷ್ಟ ಬೇಕು, ನನಗೇನಿಷ್ಟ ಬಂತು ಆ ರೀತಿ ಬದುಕಬೇಕು ಅಂತಂದರೆ ನೀವು ಒಬ್ಬರೇ ಕಾಡಲ್ಲಿ ಹೋಗಿ ಬದುಕಿ, ಯಾರ ಜನಗಳ ಸಂಪರ್ಕನೇ ಇರಬಾರ್ದು, ಆ ರೀತಿ ನೀವು ಒಬ್ಬಂಟಿಯಾಗಿ ಹೋಗಿ ಬದುಕಿ. ಅವಾಗ ನಿಮ್ಗೆ ಇಷ್ಟ ಬಂದಂಗೆ ಮಾಡಿ, ಇಷ್ಟ ಬಂದಂಗೆ ಮಲಗಿ, ಇಷ್ಟ ಬಂದಂಗೆ ಎದಳಿ, ಇಷ್ಟ ಬಂದಂಗೆ ತಿನ್ನಿ, ನಿನಗೆ ಏನೇನು ಮಾಡ್ಬೇಕನ್ಸುತ್ತೆ ಅದೆಲ್ಲವೂ ಮಾಡ್ತಾ ಹೋಗು. ಯಾಕೆ ಅಂತಂದರೆ ನನಗೇನಿಷ್ಟ ಬಂತು ಆ ರೀತಿ ಯಾರೂ ಬಿಡೋದಿಲ್ಲ. ಯಾಕೆ ಅಂತಂದರೆ ಎಲ್ಲರೂ ಮನುಷ್ಯರಿದ್ದಾರೆ, ನಾವು ನಾಡಲ್ಲಿದ್ದೀರಿ, ನಾವು ಯಾವುದೋ ಒಂದು ವ್ಯವಸ್ಥೆಯ ಒಳಗಡೆ ಇದ್ದೀರಿ, ಯಾವುದೋ ಒಂದು ಪ್ರಕ್ರಿಯೆ ಒಳಗಡೆ ಇದ್ದೀರಿ, ನಾವು ಸಂಸಾರದಲ್ಲಿದ್ದೀರಿ, ನಾವು ಅಪ್ಪ ಅಮ್ಮನ ಆಧೀನದಲ್ಲಿದ್ದೀರಿ, ಒಂದು ಕುಟುಂಬದ ಸದಸ್ಯರ ನಡುವೆ ಇದ್ದೀರಿ. ಆದ್ದರಿಂದ ಈ ರೀತಿ ಪ್ರಶ್ನೆಗಳನ್ನು ಕೇಳೋದೇ ಫಸ್ಟ್ ಆಫ್ ಆಲ್ ದೊಡ್ಡ ತಪ್ಪು. ನಿಮಗೆ ಸ್ವತಂತ್ರವಾಗಿರಬೇಕು ಅನ್ಸಿದ್ರೆ, ನನಗೇನಿಷ್ಟ ಬಂತು ಆ ರೀತಿ ನಾನು ಬದುಕಬೇಕು ಅಂದರೆ ಖಂಡಿತವಾಗ್ಲೂ ಕಾಡಲ್ಲಿ ಹೋಗಿ ಒಬ್ಬರೇ ಹೆಂಗೆ ಬೇಕಾದರೂ ಬದುಕಬಹುದು. ಇಲ್ಲಿ ನಾಡಲ್ಲಿ ಬದುಕಬೇಕು ಅಂದರೆ ಮೊದಲು ನೀವು ತಿಳ್ಕೊಳ್ಬೇಕಾಗಿರೋದು ಏನಂದರೆ ಮ್ಯಾನರ್ಸ್ ಅಂಡ್ ಬಿಹೇವಿಯರ್. ಇದು ಎರಡನ್ನ ಮನುಷ್ಯನಿಗೆ ಬೇಸಿಕ್ ನೀಡ್ಸ್. ಊಟ, ಬಟ್ಟೆ, ಸೂರು ಹೇಗೆ ಬೇಸಿಕ್ ನೀಡ್ಸ್, ಅದೇ ಥರ ಮ್ಯಾನರ್ಸ್ ಅಂಡ್ ಬಿಹೇವಿಯರ್ ಇದನ್ನು ಕೂಡ ಮನುಷ್ಯ ತಿಳ್ಕೊಳ್ಬೇಕು. ಯಾವಾಗ ಇದು ಎರಡು ತಿಳ್ಕೊಳ್ಳೋದಿಲ್ವೋ ಅವನಿಗೆ ಸ್ವತಂತ್ರವಾಗಿ ಬದುಕೋದಕ್ಕೂ ಬರಲ್ಲ, ಬೇರೆಯವ್ರನ್ನೂ ಸ್ವತಂತ್ರವಾಗಿ ಇರೋದಕ್ಕೂ ಬಿಡೋದಿಲ್ಲ.
ಇದನ್ನು ತಿಳ್ಕೊಳ್ಳಿ, ಮ್ಯಾನರ್ಸ್ ಆ್ಯಂಡ್ ಬಿಹೇವಿಯರ್ ಇದೆರಡೂ ನಿಮಗೆ ಚೆನ್ನಾಗಿ ಅರ್ಥ ಆಯಿತು ಅಂದರೆ ನಾಡಲ್ಲಿದ್ದುಕೊಂಡು ಕೂಡ ನಾವು ಸ್ವತಂತ್ರವಾಗಿರಬಹುದು. ಹೇಗೆ, ಯಾಕೆ ಬಿಡೋದಿಲ್ಲ ಅಂದರೆ, ನಾನು ಸಾಕಷ್ಟು ಒಂದು ಒಳ್ಳೊಳ್ಳೆ ಕೋಟ್ಸ್ಗಳನ್ನು ಪದೇ ಪದೇ ಹೇಳ್ತಾ ಇರ್ತೀನಿ. Do what you love ಅಂತ ಅಂದರೆ ನಿನಗೇನು ಇಚ್ಛೆ ಬಂತು ಅದನ್ನು ಮಾಡು, ನಿನಗೆ ಇಷ್ಟ ಬರಂಗೆ ಬದುಕು. ಆದರೆ don't make issue. Do what you love, but careful, don't make issue. ಯಾವಾಗ ನೀನು ನಿನಗೇನಿಷ್ಟ ಬಂತು ಅದನ್ನು ಮಾಡಿ ಈ ಇಶ್ಯೂಗಳನ್ನು ಕ್ರಿಯೇಟ್ ಮಾಡಿದ್ರೆ ಅದಕ್ಕಿಂತನೂ ನರಕ ಅನುಭವಿಸ್ಬೇಕಾಗುತ್ತೆ. ಆದ್ದರಿಂದ do what you love ಜೊತೆಗೆ don't make ಇಶ್ಯೂನು ಸೇರಿಸ್ಕೊಳ್ಬೇಕು. ಒಂದು ನಾಣ್ಯದ ಎರಡು ಮುಖಗಳಿದ್ದಂಗೆ ಇವು. ಇಲ್ವಾ ನಿಮಗೆ do what you love ಅನ್ನೋ ಥರ ಬದುಕಕ್ಕಾಗ್ತಾ ಇಲ್ಲ, ನಾನು ಏನು ಮಾಡಬೇಕು ಅಂತಂದರೆ ಲವ್ what you do. ನೀವು ಏನನ್ನ ಮಾಡ್ತಾ ಇದ್ದೀರಾ, ಎಲ್ಲಿದ್ದೀರಾ, ನಿಮ್ಮ ಮನಸ್ಥಿತಿ ಪರಿಸ್ಥಿತಿ ಹೇಗಿದೆ, ಅದನ್ನೇ ಪ್ರೀತಿಸೋದನ್ನು ಕಲ್ತ್ಕೊಳ್ಳಿ. ಆಗ ನಿಮಗೆ ಅದ್ಭುತವಾದಂತಹ ಜೀವನ ಸಿಗುತ್ತೆ, ಪ್ರಾಪ್ತಿಯಾಗುತ್ತೆ. ನಾನು ಹೇಳೋ ಎರಡೂ ವಿಚಾರಗಳನ್ನು ಚೆನ್ನಾಗಿ ತಿಳ್ಕೊಳ್ಳಿ. ಮತ್ತೊಮ್ಮೆ ರಿಪೀಟ್ ಮಾಡ್ತಾ ಇದ್ದೀನಿ, do what you love, don't make issue. Or ನಿಮಗೆ ಆ ಪರಿಸ್ಥಿತಿಗಳು ಒದಗಿ ಬರಲಿಲ್ಲ ಅಂದರೆ ಲವ್ what you do, ನೀವೇನನ್ನ ಮಾಡ್ತಾ ಇದ್ದೀರಾ ಇದನ್ನು ಪ್ರೀತಿಸೋದು ಕಲ್ತ್ಕೊಳ್ಳಿ. ಇಲ್ಲಿ ಎರಡು ಬ್ರಹ್ಮಾಸ್ತ್ರಗಳು ಪ್ರತಿಯೊಬ್ಬ ಮನುಷ್ಯನು ರೈಟ್ ಟು ಲೆಫ್ಟ್ ಇಟ್ಕೊಂಡೇ ಇರಬೇಕು. ಪ್ರಪಂಚದ ಯಾವುದೇ ಮೂಲೆಗೆ ಹೋದ್ರೂ ಬದುಕಬಹುದು. ನಾಡಲ್ಲಿ ಅಂದರೆ ಜನಸಂಪರ್ಕ ಇರುವಂತಹ ಸ್ಥಳದಲ್ಲಿ. ಏನದು ಎರಡು ಬ್ರಹ್ಮಾಸ್ತ್ರ ಅಂದರೆ, ಒಂದು ಕಮ್ಯುನಿಕೇಷನ್ ಸ್ಕಿಲ್, ಎರಡನೇದು ಕನ್ವಿನ್ಸ್ ಮಾಡೋ ಕೆಪಾಸಿಟಿ. ಯಾರ್ಯಾರಿಗೆ ಇದು ಎರಡು ಕಲ್ತಿರುತ್ತೋ, ಇದು ವಿದ್ಯೆಗಳು, ಇದು ಕಲೆಗಳು, ಇದನ್ನು ಋಷಿವಿದ್ಯೆ ಬ್ರಹ್ಮವಿದ್ಯೆ ಅಂತ ಬೇಕಾದ್ರೆ ಅನ್ಕೊಳ್ಳಿ. ಇದನ್ನು ಕಲ್ತಿರೋರು ಯಾವುದೇ ಸ್ಥಳದಲ್ಲಿ ಬೇಕಾದರೂ ಅದ್ಭುತವಾಗಿ ಬದುಕಬಹುದು. ಯಾವಾಗ ಇದೆಲ್ಲವೂ ನಿಮಗೆ ಗೊತ್ತಾಗೋದಿಲ್ವೋ ಆಗ ನೀವು ಎಡುವುದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ನಿಮಗೆ ಸಮಸ್ಯೆಗಳು, ತೊಂದರೆಗಳು, ಕಷ್ಟಗಳು, ಅಡೆತಡೆಗಳು, ಕುಂದುಕೊರತೆಗಳು ಶುರುವಾಗ್ತವೆ. ಇದನ್ನು ತಿಳ್ಕೊಳ್ಳಿ. ಈಗ ನೀವು ಹೇಳೋ ರೀತಿಯಲ್ಲೇ ಮನೆಯಲ್ಲಿ ಪರ್ಮಿಷನ್ ಕೊಟ್ಟರು ಒಂದು ಯುವಕ, ಒಂದು 22-23 ವರ್ಷದ ಯುವಕ, ನಿನ್ನ ಇಷ್ಟ ಬಂದಂಗೆ ಮಾಡೋದು ಅಂತ. ಅವನೇನು ಮಾಡ್ತಾನೆ, ಅಪ್ಪ ಅಮ್ಮ ಹೇಳ್ಬಿಟ್ರು ಸೀದಾ ಬಾರ್ಗೆ ಹೋಗ್ತಾನೆ, ಫುಲ್ ಟೈಟ್ ಆಗ್ತಾನೆ. ಅಥವಾ ಯಾವುದೋ ಒಂದು ಹುಡುಗಿನ ಲವ್ ಮಾಡ್ತಾನೆ, ಆ ಹುಡುಗಿ ಜೊತೆ ಸೆಕ್ಸ್ ಮಾಡಕ್ಕೆ ಹೊರಟ್ಬಿಡ್ತಾನೆ. ಯಾಕೆಂದರೆ ಮನೇಲೇ ಪರ್ಮಿಷನ್ ಕೊಟ್ಬಿಟ್ಟವ್ರೆ. ಏನು ಮಾಡ್ತಾನೆ, ಸೀದಾ ಗಾಡಿ ತಗೋತಾನೆ, ಲೈಸೆನ್ಸ್ ಇಲ್ಲ ಏನಿಲ್ಲ, ಹೆಲ್ಮೆಟ್ ಹಾಕಿಲ್ಲ, ಹೋಗ್ತಾನೆ, ಎಲ್ಲ ಹೋಗಿ ಗುದ್ದುತ್ತಾನೆ, ಡ್ರಗ್ಸ್ ತಗೊಳಕ್ಕೆ ಶುರು ಮಾಡ್ತಾನೆ. ಅದಕ್ಕೆ ಮನೇಲಿ ಏನು ಮಾಡ್ತಾರೆ, ಇದನ್ನು ಮಾಡಬೇಡ, ಅದನ್ನು ಮಾಡಬೇಡ, ಇದನ್ನು ಮಾಡಬೇಡ, ನಿನ್ನಿಚ್ಛೆ ಹಂಗೆ ಬದುಕೋದಕ್ಕೆ ಬಿಡೋದಿಲ್ಲ.
ಯಾಕೆ ಬಿಡೋದಿಲ್ಲ ಅನ್ನೋದನ್ನು ಫಸ್ಟ್ ಅರ್ಥ ಮಾಡ್ಕೊಳ್ಬೇಕು. ಯಾಕೆ ಬಿಡೋದಿಲ್ಲ ಅಂದರೆ, ಬಿಟ್ಟರೆ ಪೂರ್ತಿ ನುಣ್ಣಗೆ ನಮ್ಮನ್ನು ನಾಶ ಮಾಡಿಬಿಡ್ತಾನೆ, ರುಬ್ಬಾಕ್ಬಿಡ್ತಾನೆ, ನಮ್ಮನ್ನು ಬೀದಿಗೆ ತಂದು ನಿಲ್ಲಿಸ್ಬಿಡ್ತಾನೆ ಅನ್ನೋ ಒಂದು ದೃಷ್ಟಿಕೋನ ಹಿರಿಯರು ನಿಮಗಿಂತ ಅನುಭವಸ್ಥರು. ಆದ್ದರಿಂದ ಅವರು ಈ ರೀತಿ ಬಿಡೋದಕ್ಕೆ ಸಾಧ್ಯವಿಲ್ಲ. ಅದು ಹಿರಿಯರು ಮಕ್ಳಿಗೆ ಮಾತ್ರ ಹೇಳ್ತಾ ಇಲ್ಲ, ಹೆಂಡ್ತಿನ ಬಿಟ್ಟರೆ ಅದೇ ರೀತಿ ಮಾಡ್ತಾಳೆ, ಗಂಡನ ಬಿಟ್ಟರು ಅದೇ ರೀತಿ ಮಾಡ್ತಾನೆ, ಅಪ್ಪ ಅಮ್ಮ ಮಕ್ಕಳನ್ನ ಬಿಟ್ಟರು ಅದೇ ರೀತಿ ಮಾಡ್ತಾರೆ, ನಿಮ್ಮ ಒಡನಾಟದಲ್ಲಿರುವಂಥ ಸ್ನೇಹಿತರು ಅದೇ ರೀತಿ ಮಾಡ್ತಾರೆ, ನೆರೆಹೊರೆಯವರು, ಬಂಧು ಬಳಗದವರು ಎಲ್ಲರೂ ಕೂಡ ಅದೇ ರೀತಿ ಮಾಡ್ತಾರೆ. ಒಂದು ಉದಾಹರಣೆ, ಒಬ್ಬ ಕಲಾವಿದ ಅತ್ಯದ್ಭುತವಾದ ಕಲಾಕೃತಿಗಳನ್ನು ರಚಿಸುವಂಥವನು ಸ್ಟುಡಿಯೋ ತುಂಬ ಪೇಂಟಿಂಗ್ಗಳನ್ನು ಇಟ್ಟಿದ್ದಾನೆ. ಕೆಲವೊಂದು ಅರ್ಧಂಬರ್ಧ ಆಗಿದೆ, ಕೆಲವೊಂದು ಕಂಪ್ಲೀಟ್ ಆಗಿದೆ, ಇನ್ನೊಂದು ಸ್ಕೆಚ್ ಮಾಡ್ತಾ ಇದ್ದಾನೆ. ಯಾವುದೋ ಒಂದು ಮಗು ಬಂತು, ಬಗ್ಗು ನೋಡ್ತಿಂಗೆ ಸ್ಟುಡಿಯೋದಲ್ಲಿ, ಹಾಯ್ ಅಂಕಲ್ ಅಂತ ಅಂತು. ಅದಾದಮೇಲೆ ಅವನು ಬಗ್ಗು ನೋಡ್ದ, ಹಾಯ್ ಅಂತ ಮಾತಾಡಿಸ್ದ. ಆ ಮಗುನ ಕರೆದ, ಒಳಗೆ ಬಂತು ಮಗು. ಮಾತಾಡ್ಸೋದ ನಂತರ ಏನು ನಿನ್ನ ಹೆಸರು ಎಲ್ಲ ಕೇಳ್ದ. ಪಕ್ಕದ ಮನೇಲಿ ಯಾರೋ ಹೊಸ್ದಾಗಿ ಬಂದಿದ್ದಾರೆ. ಆ ಮಗುಗೆ ಅವನು ಕುಂತ್ಕೋ ಒಂದು 2 ನಿಮಿಷ ಬರ್ತೀನಿ ಅಂತ ಅಂದ್ಬಿಟ್ಟು ಕಾಲು ಬಂತು, ಮಾತಾಡ್ಕೊಂಡು ಹೋದ. ಆ ಮಗು ಕಾಲ್ ಮಾಡಿ ಮಾತಾಡ್ಕೊಂಡು ಬರೋಷ್ಟರಲ್ಲಿ ಅವನ ಕಲಾಕೃತಿಗಳಿಗೆಲ್ಲ ಪೇಂಟ್ ಬಳಿದ್ಬಿಟ್ಟಿತ್ತು. ಇದು ಸ್ವತಂತ್ರದ ಅನಾಹುತ. ಸ್ವತಂತ್ರ ಕೊಟ್ಟ ಆ ಮಗುಗೆ, ಬಾ ಇಲ್ಲಿ ಕುಂತ್ಕೋ ಅಂತ. ಆದರೆ ಕುಂತ್ಕೊಳ್ಳುತ್ತ ಮಗು? ಬ್ರಷ್ ತಗತ್ತು, ಪೇಂಟ್ ತಗತ್ತು, ಅದು ಯಾವುದು ಬ್ರಷ್ಷು ಯಾವ ಕಲರ್ ಗೊತ್ತು ಎಲ್ಲ ಹೋಗಿ ಇಂಟು ಮಾರ್ಕ್ ಹಾಕ್ಬಿಡ್ತು. ಪಾಪ 10-15 ಲಕ್ಷ ರೂಪಾಯಿ ಬೆಲೆ ಬಾಳುವಂತಹ ಪೇಂಟಿಂಗು ಎಲ್ಲ ಹಿಂಗೆ ಹಾಕ್ಬಿಡ್ತು. ಈಗ ಅದನ್ನು ರಿಪೇರಿ ಮಾಡ್ಬೇಕು, ಅಳ್ಸೋಕ್ಕಾಗಲ್ಲ. ಅಳ್ಸಿದ್ರೆ ಅದೇ ಕಲರ್ ಬರ್ತದೆ. ಅದು ರೆಡ್ ಕಲರ್ ಬಣ್ಣ ತಗೊಂಡೆಲ್ಲ ಬಳದ್ಬಿಟ್ಟೈತೆ. ಆ ಮಗು ಮಾಡ್ದಂಗೆ ಕೂಡ ದೊಡ್ಡವರು ಕೂಡ ಮಾಡ್ತಾರೆ, ವಯಸ್ಸಾದವರು ಕೂಡ ಮಾಡ್ತಾರೆ. ಯಾಕೆ ಅಂತಂದರೆ ಸ್ವತಂತ್ರದ ಒಂದು ದುರುಪಯೋಗ ಪಡಿಸ್ಕೊಂಡ್ರೆ ಈ ರೀತಿಯ ಅನಾಹುತಗಳಾಗುತ್ತೆ. ಅದು ಆಗಬಾರ್ದು ಅನ್ನೋದ್ರಿಂದ ಮನುಷ್ಯ ಎಲ್ಲದಕ್ಕೂ ಕಡಿವಾಣ ಆಗ್ತಾ ಇರ್ತಾನೆ. ಬೇರೆಯವರಾದರೂ ಕಡಿವಾಣ ಹಾಕ್ತಾರೆ, ಅಥವಾ ಹಾಕ್ಲಿಲ್ಲ ಅಂದರೆ ನಮಗೆ ನಾವಾದರೂ ಕಡಿವಾಣ ಹಾಕ್ಕೊಳ್ಬೇಕು. ಹಾಕ್ಕೊಳ್ಳಿಲ್ಲ ಅಂದರೆ ಏನಾಗುತ್ತೆ, ಈ ರೀತಿಯ ಅನಾಹುತಗಳು ಆಗ್ತಾನೆ ಇರ್ತವೆ. ಆದ್ದರಿಂದ ಸ್ವತಂತ್ರ ಕೊಡೋದಿಲ್ಲ ಯಾಕೆ ಅಂತಂದರೆ, ನೀನು ಏನನ್ನ ಮಾಡ್ತಾ ಇದೀಯಾ ಅಂತ ನಿಮ್ಮ ಪೇರೆಂಟ್ಸ್ಗೆ ನೀನು ತಿಳಿಸಿಲ್ಲ. ಮೊದಲು ತಿಳಿಸು, ನಾನು ಈ ರೀತಿ ಕಲ್ತ್ಕೊಂಡಿದ್ದೀನಿ, ಇದನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಇದರಿಂದ ಈ ರೀತಿ ಲಾಭ ಸಿಗುತ್ತೆ, ನೀವು ನನಗೆ ಪರ್ಮಿಷನ್ ಕೊಡಿ, ಅವಕಾಶ ಮಾಡಿಕೊಡಿ, ಸಹಾಯ ಮಾಡಿ ಅಂತ ಬಾಯಿ ಬಿಟ್ಟು ಕೇಳಿದ್ರೆ, ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದ್ರೆ ಆಗ ಬೇಕಾದರೆ ನಿನಗೆ ಮಾಡೋದಕ್ಕೆ ಪರ್ಮಿಷನ್ ಕೊಡ್ತಾರೆ. ಅದು ಬಿಟ್ಬಿಟ್ಟು ನೀನು ಏನೋ ತಿಳಿಸ್ತೇನೆ, ನಾನು ಸ್ವತಂತ್ರವಾಗಿರಬೇಕು, ನಾನು ನಿಶ್ಚಯ ಬಂದಂಗೆ ಬಿಡ್ತಾ ಇಲ್ಲ ಅಂತಂದರೆ ಯಾಕೆ ಬಿಡ್ತಾರೆ, ಯಾಕೆ ಬಿಡಬೇಕು?
ಒಂದು ಹುಡುಗಿ 22 ವರ್ಷ ವಯಸ್ಸು, ಮನೇಲಿ ಹೇಳ್ದರ ಕೇಳ್ದರ 3-4 ದಿವಸ ಹೋಗ್ಬಿಟ್ಟವಳೆ ಎಲ್ಲೋ. ಯಾಕಮ್ಮ ನೀನು ಹೋಗಿದ್ದು ಅಂತಂದರೆ, ಮನೇಲಿ ಅಪ್ಪ ಅಮ್ಮಂಗೆ ಹೇಳಿದ್ರೆ ಪರ್ಮಿಷನ್ ಕೊಡಲ್ಲ, ಅದಕ್ಕೆ ನಾನು ಹೋಗ್ಬಿಟ್ಟೆ ಅಂತ. ಎಲ್ಲೋಗಿದ್ದೆ? ಅವಳೆಲ್ಲೋ ಹೋಗಿದ್ಲು, ಅದು ಬಿಟ್ಬಿಡಿ. ಅಪ್ಪ ಅಮ್ಮನಿಗೇನು ಸ್ವಿಚ್ ಆಫ್ ಮಾಡಿಬಿಟ್ಟವಳೆ. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರು, ಎಲ್ಲ ಫ್ರೆಂಡ್ಸ್ ಮನೆಗಳಿಗೆ ಫೋನ್ ಮಾಡಿದ್ರು, ನನ್ನ ಮಗಳು ಕಳೆದೋಗೋಳೆ ಕಳೆದೋಗೋಳೆ ಅಂತ. ಆದರೆ ಇವಳು ಕಳೆದೋಗಿಲ್ಲ, ಅವಳು ಎಲ್ಲೋ ಹೋಗ್ಬಿಟ್ಟವಳೆ, ಪರ್ಮಿಷನ್ ಕೊಡಲ್ಲ ಅಂತ ಹೇಳ್ಬಿಟ್ಟು ಸ್ವಿಚ್ ಆಫ್ ಮಾಡಿಬಿಟ್ಟು ಹೋಗ್ಬಿಟ್ಟವಳೆ. ಹೋಗಿ ಎಂಜಾಯ್ ಮಾಡ್ತಾವಳೆ. ಎಲ್ಲಿಗೆ ಹೋಗಿದ್ದಾಳೆ ಅಂದರೆ ಎಲ್ಲೋ ಗೋವಾ ಥರ ಫ್ರೆಂಡ್ಸ್ಗಳ ಜೊತೆ ಟ್ರಿಪ್ಗೆ ಹೋಗ್ಬಿಟ್ಟು ಬಂದವಳೆ. ಈಗ ಬರೋ ಅಷ್ಟರಲ್ಲಿ ಇಲ್ಲೆಲ್ಲ ಅನಾಹುತಗಳಾಗ್ಬಿಟ್ಟೈತೆ, 4-5 ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟೈತೆ, ಇಂಥ ಮಗು ಕಳೆದೋಗಿದೆ, ಹುಡ್ಕೊಡಿ ಹುಡ್ಕೊಡಿ ಅಂತ. ಇನ್ನೇನು ಕೆಲವು ದಿವಸಗಳಲ್ಲಿ ವಾಟ್ಸಪ್ಪಲ್ಲೂ ಎಲ್ಲರ ಮೆಸೇಜ್ ಎಲ್ಲರ ಮೊಬೈಲ್ಗೂ ಕಳಿಸ್ಬಿಡ್ತಾ ಇದ್ರು. ಹೆಣ್ಮಕ್ಳಲ್ಲ ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಎಲ್ಲರೂ ಕೂಡ ಅಜ್ಞಾನಿಗಳು. ಓವರ್ ಆಲ್ ಆಗಿ ಹೇಳ್ಬೇಕಂದ್ರೆ ಮೂರ್ಖರು, ದಡ್ರು. ಈ ರೀತಿ ಹೇಳ್ದೇನೆ ಕೇಳ್ದೇನೆ ಅವ್ರು ಪರ್ಮಿಷನ್ ಕೊಡೋದಿಲ್ಲ ಅಂತ ಅಂದ್ಬಿಟ್ಟು ಓಡೋಗ್ಬಿಡ್ತಾರೆ. ವಯಸ್ಸಿಗೆ ಬಂದಿರೋರು ಪೇರೆಂಟ್ಸ್ಗಳು ಏನು ತಿಳ್ಕೊಳ್ಬೇಕು? ಓ, ನನ್ನ ಮಗಳು ಯಾವನ ಜೊತೆನೋ ಓಡೋಗ್ಬಿಟ್ಲು, ನನ್ನ ಮಗ ಯಾರನ್ನೋ ಕರ್ಕೊಂಡು ಓಡೋಗ್ಬಿಟ್ಟ ಅಂತ ಅನ್ಕೊಳ್ಳೋದಿಲ್ವ? ಹೇಳಬೇಕು, ಕೇಳಬೇಕು, ತಿಳಿಸ್ಬೇಕು. ತಿಳಿಸ್ಲಿಲ್ಲ ಅಂತಂದರೆ ಅವ್ರಿಗೆ ಮನವೊಲಿಸ್ಬೇಕು. ಅತ್ತು ಕರೆದು ಏನೋ ಮಾಡಿ ನಿಮ್ಮ ಕಾರ್ಯವನ್ನು, ಕ್ರಿಯೆಯನ್ನು ಕಾರ್ಯವಾಸಿ ಆಗ್ಬೇಕಾದ್ರೆ ಕತ್ತೆ ಕಾಲು ಹಿಡಿ ಅಂತಾರೆ. ಆ ಥರ ಕತ್ತೆ ಕಾಲು ಹಿಡ್ದಾದ್ರೂ ಕೂಡ ನೀವು ನಿಮ್ಮ ಕೆಲಸವನ್ನು ಪೂರೈಸ್ಕೊಳ್ಬೇಕು. ಅದು ಬಿಟ್ಬಿಟ್ಟು ಈ ರೀತಿ ಎಲ್ಲ ಮಾಡೋಕ್ಕೋದ್ರೆ ಸಮಾಜ ಏನು ಮಾಡುತ್ತೆ? ಇದಕ್ಕೆ ಕಡಿವಾಣ ಹಾಕಿ ಹಾಕುತ್ತೆ. ಅದನ್ನು ಬಿಟ್ಟು ನಿಮಗೆ ನಿಜವಾಗ್ಲೂ ಅದರ ಒಂದು ಮಹತ್ವ, ಸತ್ವ ತಿಳಿದಿದ್ರೆ, ಹಿರಿಯರ ಮನೆಯಲ್ಲಿ ಯಾರು ಇರ್ತಾರೋ ಇಂಥವ್ರಿಗೆ ಹೇಳಬೇಕು ಅಂತ ಅನ್ನಿಸ್ತಾರೆ, ನೀವು ಯಾವ ಕೆಲಸಗಳನ್ನು ಮಾಡಲ್ಲ. ಅದಕ್ಕೆ ಮೊದಲು ಮನುಷ್ಯನಿಗೆ ತಿಳುವಳಿಕೆ ಬೇಕು, ಅರಿವು ಬೇಕು. ಈ ಅರಿವು ತಿಳುವಳಿಕೆ ಎಲ್ಲಿಂದ ಬರ್ತದೆ ಅಂತಂದರೆ ಅನುಭವಸ್ಥರಿಂದ ನಾವು ಕಲಿಬೇಕಾಗತ್ತೆ, ಅಥವಾ ಪುಸ್ತಕಗಳಿಂದ ಕಲಿಬೇಕಾಗತ್ತೆ. ಸಕಾರಾತ್ಮಕ ಚಿಂತನೆಗಳು, ವಿಚಾರಗಳು, ಯಾರ್ಯಾರು ಅಭಿವೃದ್ಧಿ ಸಮೃದ್ಧಿ ಹೊಂದಿದಾರೋ, ಯಶಸ್ಸು ಕೀರ್ತಿ ಗಳಿಸಿದಾರೋ, ಗುರಿ ಸಾಧನೆಯನ್ನು ಮಾಡಿದಾರೋ ಇಂಥವರ ಸಾಂಗತ್ಯದಲ್ಲಿರಿ, ಸಂಪರ್ಕದಲ್ಲಿರಿ, ಒಡನಾಟದಲ್ಲಿರಿ. ಅವರು ನಿಮಗೆ ಅತ್ಯದ್ಭುತವಾದ ಮಾರ್ಗದರ್ಶನವನ್ನು ನೀಡ್ತಾರೆ. ಇದು ಬಿಟ್ಟು ನಾವೇನು ಮಾಡ್ತೀರಿ? ಬೇರೆ ಬೇರೆ ರೀತಿ ನಮಗಿಚ್ಛೆ ಬಂದಂಗೆ ಕಾಡು ಕುದುರೆ ಥರ ಓಡ್ತಾ ಇರ್ತೀರಿ. ಕಾಡು ಕುದುರೆ ಕಾಡಲ್ಲಿ ಓಡಿದ್ರೆ ಚೆನ್ನ, ನಾಡಲ್ಲಿ ಹಂಗೆ ಓಡಿಸ್ಬಿಡಿ ಅದನ್ನು. ಹೋಗಿ ಬಸ್ಸು, ಕಾರು, ಗಾಡಿ ಗೀಡಿ ಎಲ್ಲ ಗುದ್ಕೊಂಡು ಹೋಗ್ಬಿಡ್ತವೆ. ಆದರೆ ಕಾಡು ಕುದುರೆ ಕಾಡಲ್ಲಿ ಓಡಿದ್ರೆ ಚೆನ್ನ, ನಾಡಲ್ಲಿ ಓಡಿದ್ರೆ ಚೆನ್ನಾಗಿಲ್ಲ. ಅದೇ ಥರ ನೀವು ಅಷ್ಟೇ ಸ್ವತಂತ್ರನಾಗಿ ಬದುಕಬೇಕು ಅಂತಂದರೆ ನಾಡನ್ನು ಬಿಟ್ಬಿಟ್ಟು ಕಾಡಿಗೋಗಿ ಬದುಕಳಿ. ನಾಡಲ್ಲಿರ್ಬೇಕಂದ್ರೆ ಸ್ವತಂತ್ರವಾಗಿರೋದು ಅಷ್ಟು ಸುಲಭ ಅಲ್ಲ. ಸ್ವತಂತ್ರವಾಗೂ ಇರಬಹುದು, ಅದು ಜ್ಞಾನದೊಂದಿಗೆ, ಬುದ್ಧಿವಂತಿಕೆಯೊಂದಿಗೆ, ಎಲ್ಲರ ಒಂದು ಪರ್ಮಿಷನ್ ತಗೊಂಡು ಬೇಕಾದ್ರೆ ನಾವು ಆ ರೀತಿ ಇರ್ಬೋದೇ ಹೊರತು ಇದನ್ನು ಇಷ್ಟ ಬಂದಂಗೆಲ್ಲ ಮಾಡೋದಕ್ಕಾಗೋದಿಲ್ಲ. ನಾನು ಹೆಲ್ಮೆಟ್ ಹಾಕಲ್ಲ, ನಾನು ಗಾಡಿ ಸ್ಪೀಡಾಗಿ ಓಡಿಸ್ಕೊಂಡು ಹೋಗ್ತೀನಿ ಸಿಟಿಲಿ, ಪೊಲೀಸ್ನವ್ರು ಹಿಡ್ಕೊಳ್ತಾರೆ, ಒಳಗಾಗ್ತಾರೆ, ಗಾಡಿ ಸೀಸ್ ಮಾಡ್ತಾರೆ.
ಅವ್ರು ಹಿಡ್ಕೊಳ್ಳೋದಕ್ಕಿಂತ ಮುಂಚೆ ಇಲ್ಲ ಅನಾಹುತಗಳಾಗ್ಬಿಟ್ಟು ಎಷ್ಟೊಂದು ಆಕ್ಸಿಡೆಂಟ್ಗಳಾಗ್ಬಿಟ್ಟಿರ್ತವೆ. ನಿನಗೆ ಏನೋ ಕೈಯೋ ಕಾಲು ಹೋಗ್ಬಿಟ್ಟಿರ್ಬೋದು ಅಥವಾ ಸತ್ತೇ ಹೋಗ್ಬಿಟ್ಟಿರ್ತೀಯ. ಎಲ್ಲಿಂದ ಬರ್ತದೆ? ನಾವು ಎಲ್ಲೆಲ್ಲಿ ಇದ್ದೀರಿ ಅಲ್ಲಿಯ ಒಂದು ವಾತಾವರಣಕ್ಕೆ ತಕ್ಕಂತಹ ಮನಸ್ಥಿತಿ ಪರಿಸ್ಥಿತಿಗಳನ್ನು ಹೊಂದಿಸ್ಕೊಂಡ್ರೆ ಸ್ವರ್ಗ ಸುಖಿಗಳಾಗಿ ಬದುಕಬಹುದು. ಯಾರಿಗೆ ನಾನು ಹೇಳೋದು ಅರ್ಥವಾಗೋದಿಲ್ಲೋ ಖಂಡಿತವಾಗ್ಲೂ ನೀವು ಇನ್ನೂ ಆಳವಾಗಿ ಈ ಒಂದು ವಿಡಿಯೋವನ್ನು 3-4 ಬಾರಿ ನೋಡಿ, ಜೊತೆಲಿ ಸುತ್ತಮುತ್ತ ನಡೆಯೋ ಎಲ್ಲ ಘಟನೆಗಳನ್ನು ತಿಳ್ಕೊಳ್ಳಿ, ನಿಮ್ಗೆ ಅರ್ಥ ಆಗುತ್ತೆ. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೆ ಮರೆಯದೆ ಶೇರ್ ಮಾಡಿ. ಪಾಸಿಟಿವ್ ವಿಚಾರಗಳನ್ನು ಪ್ರತಿಯೊಬ್ಬರಿಗೂ ಹಂಚಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ನಮ್ಮ ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್ ಕೂಡ ಕಳಿಸಬಹುದು. like ಮಾಡಿ. ಮೊದಲನೇ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ನೇರವಾಗಿ ಬಂದು ಭೇಟಿ ಮಾಡಿ. ನಿಮ್ಮ ಪೂರ್ವಾಪರಗಳನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಿಮ್ಮ ಸಮಸ್ಯೆಗೆ ಮೂಲ ಹುಡುಕಿ ಪರಿಹಾರ ಕೊಡೋದ್ರ ಜೊತೆಗೆ ಅಭಿವೃದ್ಧಿ ಸಮೃದ್ಧಿಯ ಮಾರ್ಗದರ್ಶನ, ನಿರಂತರವಾದ ಬೆಂಬಲ ಕೂಡ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.